ಮತ್ತೋರ್ವ ಐಎಎಸ್ ಅಧಿಕಾರಿ ಮೋದಿ ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸೆಂಥಿಲ್ ಐಎಎಸ್ ಹುದ್ದೆಗೆ ರಾಜೀನಾಮೆ ನೀಡಿ ರಾಹುಲ್ ಗಾಂಧಿ ಅವರ ಕೈ ಬಲಪಡಿಸಲು ನಿಂತಂತೆ ಈಗ ಈ ಅಧಿಕಾರಿ ಕೂಡ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಜೀನಾಮೆ ನೀಡಿದ್ದರೂ ಈಗ ಕಾಂಗ್ರೆಸ್ ಸೇರಿರುವ ಇವರು ಕಣ್ಣನ್ ಗೋಪಿನಾಥನ್. ಕಣ್ಣನ್ ಗೋಪಿನಾಥನ್ ಎರಡ್ ಸಾವಿರದ ಹನ್ನೆರಡರ ಬ್ಯಾಚ್ನ ಐಎಎಸ್ ಅಧಿಕಾರಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ತೆಗೆದುಹಾಕಿ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಿದಾಗ ಮತ್ತು ಲಡಾಖ್ ಅನ್ನ ಅದರಿಂದ ಬೇರ್ಪಡಿಸಿದಾಗ ಇಡೀ ಮಡಿಲ ಮಾಧ್ಯಮ ಮೋದಿ ಸರ್ಕಾರದ ಗುಣಗಾನದಲ್ಲಿತ್ತು. ಆಗ ಕಣ್ಣನ್ ಅದನ್ನ ವಿರೋಧಿಸಿದ್ರು. ಮಾತ್ರವಲ್ಲ, ಪ್ರತಿಭಟಿಸಿ ಐಎಎಸ್ಗೆ ರಾಜೀನಾಮೆ ನೀಡಿದ್ರು. ಬಳಿಕ ಕಣ್ಣನ್ ಗೋಪಿನಾಥನ್ ಸಿಎಎಯನ್ನ ಬಲವಾಗಿ ವಿರೋಧ ಮಾಡಿದವರಲ್ಲೂ ಒಬ್ಬರಾಗಿದ್ರು. ಗೋಪಿನಾಥನ್ ಕೆಲಸ ತ್ಯಜಿಸಿದ್ದಲ್ಲದೆ ಸರ್ಕಾರದ ವಿರುದ್ಧ ಧ್ವನಿ ಎತ್ತುತ್ತಾ ತಮ್ಮ ಪ್ರಯಾಣವನ್ನ ಮುಂದುವರಿಸಿದ್ರು. ಈಗ ಅವರು ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷ ಸೇರಿದ್ದಾರೆ. ಕಾಂಗ್ರೆಸ್ ಪಕ್ಷ ಸೇರುವಾಗ ಕಣ್ಣನ್ ಗೋಪಿನಾಥನ್ ಹೇಳಿದ ಮಾತುಗಳು ಮಹತ್ವದ್ದಾಗಿವೆ. ಅವರು ದೇಶದ ವಿವಿಧ ಭಾಗಗಳಲ್ಲಿ ಕೆಲಸ ಮಾಡಿದ್ದಾರೆ. ಅವರು ಅಲ್ಲಿನ ಕೆಲಸದ ಮೂಲಕ ವಿಭಿನ್ನ ಜನರನ್ನ ಭೇಟಿಯಾಗಿದ್ದಾರೆ. ಈ ವ್ಯವಸ್ಥೆಯನ್ನ ಅವರು ಒಳಗಿನಿಂದ ಹೇಗೆ ಅರ್ಥ ಮಾಡ್ಕೊಂಡ್ರು, ಈ ಇಡೀ ಸರ್ಕಾರವನ್ನ ಅವರು ಅರ್ಥ ಮಾಡ್ಕೊಂಡಿರೋದು ಹೇಗೆ ಅನ್ನೋದು ಅವರ ಮಾತುಗಳಿಂದ ಗೊತ್ತಾಗತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ರಾಜೀನಾಮೆ ನೀಡಿದಾಗ ಕಾಂಗ್ರೆಸ್ ಪಕ್ಷ ಸೇರುವ ನಿರ್ಧಾರ ಮಾಡಿದ್ರು. ಆ ಸಮಯದಲ್ಲಿ ಸರ್ಕಾರ ದೇಶವನ್ನ ಕೊಂಡೊಯ್ಯಲು ಬಯಸಿದ ದಿಕ್ಕು ಸರಿಯಾದದ್ದಲ್ಲ ಅನ್ನೋದು ಸ್ಪಷ್ಟವಾಗಿತ್ತು. ನಾವು ತಪ್ಪಿನ ವಿರುದ್ಧ ಹೋರಾಡಬೇಕಿದೆ ಅನ್ನೋದು ಕೂಡ ಸ್ಪಷ್ಟವಾಗಿತ್ತು ಅಂತಾರೆ. ಆದ್ರೆ ಪರ್ಯಾಯ ಏನು ಅಂತ ಮನದಟ್ಟು ಮಾಡ್ಕೊಳ್ಳೋಕೆ ನನಗೆ ಸಾಕಷ್ಟು ಸ್ಪಷ್ಟತೆ ಬೇಕಿತ್ತು. ಆದ್ರಿಂದ ನಾನು ಎಂಬತ್ತರಿಂದ ತೊಂಬತ್ತು ಜಿಲ್ಲೆಗಳಿಗೆ ಭೇಟಿ ನೀಡಿದೆ, ಜನರೊಂದಿಗೆ ಮಾತಾಡದೆ, ಅನೇಕ ನಾಯಕರನ್ನ ಭೇಟಿ ಮಾಡಿದೆ. ನಂತರ ಕಾಂಗ್ರೆಸ್ ಪಕ್ಷ ದೇಶವನ್ನ ನಾನು ಬಯಸುವ ದಿಕ್ಕಿನಲ್ಲಿ ಕೊಂಡೊಯ್ಯಬಹುದು ಮತ್ತು ಕಾಂಗ್ರೆಸ್ನ ಸಿದ್ಧಾಂತ ಅದಕ್ಕೆ ಪೂರಕವಾಗಿದೆ ಅನ್ನೋದು ಸ್ಪಷ್ಟವಾಯಿತು ಅಂತ ಹೇಳಿದ್ದಾರೆ. ಪ್ರತಿಯೊಬ್ಬ ನಾಗರಿಕನಿಗೂ ಸರ್ಕಾರವನ್ನ ಪ್ರಶ್ನಿಸುವ ಹಕ್ಕಿರಬೇಕು. ಕೇವಲ ಕನಸು ಕಾಣೋದ್ರಿಂದ ನಾಗರಿಕರಾಗೋಕೆ ಸಾಧ್ಯ ಇಲ್ಲ. ಸರ್ಕಾರ ಅವರ ಕನಸುಗಳನ್ನ ನನ್ಸಾಗಿಸೋಕೆ ಸಹಾಯ ಮಾಡದೇ ಇದ್ರೆ ಪ್ರಶ್ನೆಗಳನ್ನ ಕೇಳೋದು ಕೂಡ ನಾಗರಿಕರ ಹಕ್ಕು ಅಂತ ಹೇಳಿದ್ದಾರೆ.
कांग्रेस पार्टी ज्वाइन करने का जो निर्णय था वो उन्नीस में रिजाइन किया। उस वक्त एक चीज क्लियर था कि देश में जो सरकार जिस दिशा में देश को लेके जाना चाहता है वो सही दिशा नहीं है, वो गलत है। वो गलत क्या है वो क्लियर था और गलत के खिलाफ लड़ना है ये भी क्लियर था। पर ऑल्टरनेटिव क्या है वो उस जर्नी तक पहुंचने में मैं मेरा खुद भी बहुत मुझे खुद भी क्लैरिटी की जरूरत थी। तो कई सारे अस्सी नब्बे जिलों में घूमे, ट्रैवल किए, लोगों से बात किया, कई सारे लीडर्स से मिले। तब ये क्लियर हुआ कि जिस दिशा में देश को मैं चाहता हूं कि चले वो कांग्रेस पार्टी लेके जा सकती है और कांग्रेस की आइडियोलॉजी उस, उसमें आगे लेके जा सकते हैं। सपना क्या है? जहां पे हर नागरिक अपना अधिकार, उनको अधिकार मिले, अपना सपना देख पाए, वो सपना पूरा करने का कोशिश कर पाए, उसमें सरकार उनका मदद करे, और अगर नहीं करे तो उसी सरकार से सवाल पूछने का उनका हक हो। सिर्फ सपना देखना एक नागरिक वो नहीं है, अगर सपना पूरा करने में सरकार क्यों नहीं उनकी मदद कर, करते हैं, वो उसके सवाल पूछना भी जो एक नागरिक का अधिकार है।
ಎರಡ್ ಸಾವಿರದ ಹದಿನಾಲ್ಕರಿಂದ ನಾನು ಗಮನಿಸಿದ ಒಂದು ವಿಷಯ ಏನು ಅಂದ್ರೆ, ಪ್ರಜೆಗಳು ಪ್ರಶ್ನೆಗಳನ್ನ ಕೇಳೋಕೆ ಸಾಧ್ಯವಾಗಲಿಲ್ಲ. ಅವರು ಪ್ರಶ್ನೆಗಳನ್ನ ಕೇಳಿದ್ರೆ ಅವರನ್ನ ತಕ್ಷಣವೇ ದೇಶದ್ರೋಹಿಗಳು ಅಥವಾ ರಾಜ್ಯದ ವಿರುದ್ಧ ಮಾತನಾಡೋರು ಅಂತ ಪರಿಗಣಿಸಲಾಗ್ತಿತ್ತು. ಆದ್ರಿಂದ ಮೊದಲ ಬಾರಿಗೆ ನಾವು ಬಹಳ ಕಷ್ಟಪಟ್ಟು ಪ್ರಶ್ನೆಗಳನ್ನ ಕೇಳೋಕೆ ಸಾಧ್ಯವಾಯಿತು ಅಂತ ಹೇಳಿದ್ದಾರೆ. ಸರ್ಕಾರವನ್ನ ಟೀಕಿಸುವ ಏನನ್ನಾದ್ರೂ ಕೇಳಿದ್ರೆ ಅದನ್ನ ದೇಶದ ಟೀಕೆಗೆ ಸಮೀಕರಿಸುವ ರೀತಿ ಸರ್ಕಾರವನ್ನ ಪ್ರಶ್ನೆ ಮಾಡಿದ್ರೆ ದೇಶದ್ರೋಹಿ ಅಂತ ಪರಿಗಣಿಸಲಾಗ್ತಿದ್ದನ್ನ ನಾನು ಒಪ್ಪಲಿಲ್ಲ ಎಂದಿದ್ದಾರೆ. ಸರ್ಕಾರ ಮಾಡ್ತಿರೋದು ದೇಶದ ಹಿತಾಸಕ್ತಿಯದ್ದಾಗಿಲ್ಲ, ಅದನ್ನ ತಪ್ಪು ದಾರಿಯಲ್ಲಿ ಕೊಂಡೊಯ್ತಿದೆ ಅಂತ ಭಾವಿಸೋರು, ಅದನ್ನ ಪ್ರಶ್ನೆ ಮಾಡೋರು, ಅದಕ್ಕಾಗಿ ತಮಗೆ ಅಪಾಯ ಇರೋದನ್ನ ಮೀರಿ ಪ್ರಶ್ನೆಗಳನ್ನ ಎತ್ತುತ್ತಾರೆ. ಅವರೂ ಕೂಡ ದೇಶಭಕ್ತರೇ ಆಗಿದ್ದಾರೆ. ನಾನು ಕೇವಲ ಒಂದು ಗುಂಪಿನ ಜನರನ್ನ ಮಾತ್ರ ದೇಶದ್ರೋಹಿಗಳು ಅಂತ ನಂಬ್ತೇನೆ. ದೇಶ ಸರಿಯಾದ ದಿಕ್ಕಿನಲ್ಲಿ ಸಾಗ್ತಿಲ್ಲ ಅಂತ ತಿಳಿದಿರುವ, ಆದರೆ ತಮ್ಮ ಸ್ವಂತ ಲಾಭಕ್ಕಾಗಿ, ದುರಾಸೆಗಾಗಿ ಅಥವಾ ಉಳಿವಿಗಾಗಿ ಮೌನವಾಗಿರೋರು ಅಂಥವ್ರು ಅಂತ ಕಣ್ಣನ್ ಹೇಳಿದ್ದಾರೆ. ನಾನು ಆ ರೀತಿಯಲ್ಲಿ ದೇಶದ್ರೋಹಿ ಆಗೋಕೆ ಬಯಸಲಿಲ್ಲ. ನನ್ನ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಲು ಮತ್ತು ಪ್ರಶ್ನೆಗಳನ್ನ ಎತ್ತಲು ನಾನು ಬಯಸಿದ್ದೆ. ಹಾಗಾಗಿ ನಾನು ಅದರ ಬಗ್ಗೆ ಹೆಚ್ಚು ಮಾತನಾಡಿದಷ್ಟು ಈ ಎಲ್ಲ ಆಲೋಚನೆಗಳು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ಅದರ ಇತಿಹಾಸ ಮಾತ್ರವಲ್ಲ, ಅದರ ಉಪಸ್ಥಿತಿ ಅಂತ ತಿಳಿದುಕೊಂಡೆ ಅಂತ ಹೇಳಿದ್ದಾರೆ. ನಾನು ಕೆಲಸ ಮತ್ತು ಸೇವೆಯ ಮೂಲಕ ಪಕ್ಷವನ್ನ ಬಲಪಡಿಸಲು ಸಾಧ್ಯವಾದಷ್ಟು ಕೆಲಸ ಮಾಡೋಕೆ ಸಿದ್ಧನಿದ್ದೇನೆ ಮತ್ತು ಅದು ಉಪಯುಕ್ತ ಅಂತ ನಾನು ಭಾವಿಸುವ ಎಲ್ಲೆಡೆ ಕೆಲಸ ಮಾಡೋಕೆ ನಾನು ಸಿದ್ಧನಿದ್ದೇನೆ ಅಂತ ಹೇಳಿದ್ದಾರೆ. ಎಲ್ಲಾ ಸ್ಪಷ್ಟತೆಯೊಂದಿಗೆ ಪೂರ್ಣ ಮನಸ್ಸಿನಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಿದ್ದೀನಿ ಮತ್ತು ಯಾವಾಗಲೂ ಕಾಂಗ್ರೆಸ್ ಪಕ್ಷ, ದೇಶ ಮತ್ತು ಅದರ ಜನರಿಗಾಗಿ ಕೆಲಸ ಮಾಡ್ತೀನಿ ಎಂದಿದ್ದಾರೆ.
जो दो हज़ार चौदह से मैंने जो नोटिस किया वो एक चीज थी कि हम बहुत मुश्किल से प्रजा से नागरिक बने थे। कई सारे राजा पहले भी थे, प्रजा से हम नागरिक बने क्यों? क्योंकि प्रजा सवाल नहीं पूछ सकते थे। सवाल पूछे तो तुरंत रा, राष्ट्रद्रोही या राज्य के खिलाफ बोलने वाले ऐसे माने जाते थे। तो पहली बार हम बहुत मुश्किल से सवाल पूछने लग रहे थे, जैसे आर टी आई हो, जितने अधिकार सरकार ने नागरिकों को दिया उसके तहत वो सवाल पूछने लगे थे कि तुरंत आके बोल दिया कि आप सवाल मत पूछो, हम आपको कुछ देंगे, आप चुपचाप रहिए, उसको रिसीव करिए, उसके अलावा अगर कुछ पूछेंगे, सरकार की आलोचना करेंगे तो उसको हम देश की आलोचना के तुलन कर लेंगे, और अगर सरकार से सवाल पूछेंगे तो आपको देशद्रोही माना जाएगा। ये बात से मैं बिल्कुल सहमत नहीं था। देखिए, जिनको लगता है कि सरकार सही काम कर रहे हैं वो उसकी पूर्ण सम्मति दे, वो देश प्रेमी हो सकता है। जिनको लगता है कि जो सरकार कर रहे हैं वो देश हित में नहीं है और गलत रास्ते पे लेके जा रहे, तो उसको सवाल पूछने वाले, क्योंकि वो बहुत सारे कॉस्ट पे, अपने पर्सनल कॉस्ट पे वो सवाल उठाते हैं, वो भी देश प्रेमी है। मैं एक ही तबके के लोगों को देशद्रोही मानता हूं जिनको पता है ये बात कि देश सही दिशा में नहीं जा रहे, पर अपनी फायदा के लिए या लालच या ग्रीड या सर्वाइवल के लिए ये निर्णय ले चुका है कि हाँ हम चुप रहेंगे क्योंकि चुप रहना ही इस वक्त बेहतर है। तो जो मैं वैस, उस उस तरीके का देशद्रोही नहीं बनना चाहता था। मुझे यह था कि मुझे जो अपनी बात रखना है, सवाल उठाना है, वापस हमें प्रजा नहीं बनना है, हमें नागरिक रह, रहना है। तो उसी में जब जितना ज्यादा बात किया वो सारे ये सारी जो थॉट्स है वो कांग्रेस की आइडियोलॉजी ही है, ना कि सिर्फ हिस्ट्री है, वो प्रेजेंस है। और इसीलिए जितना मैं उसके मतलब पार्टी के साथ मिलकर काम कर सकता हूं और जितना मजबूत कर सकता हूं अपनी कार्य से, वो सेवा से वो करने के लिए मैं तैयार हूं। और जहां लगता है मेरी काम आएगा वहां पे काम करने के लिए मैं तैयार हूं। बहुत दिल से काफी वक्त लगा, पर वो इसलिए क्योंकि मुझे खुद भी एक अपनी जर्नी से थ्रू जाना था। वो सारे क्लैरिटी के साथ पूरी तहे दिल से मैं आज कांग्रेस पार्टी में ज्वाइन कर रहा हूं और कांग्रेस पार्टी और देश और देश की जनता के लिए हमेशा काम करता रहूंगा। Thank you.
Kannan ಕೇರಳದವರು, ಆದರೆ ಜಾರ್ಖಂಡ್ನಲ್ಲಿ ಓದಿದ್ದಾರೆ, ನೋಯ್ಡಾದಲ್ಲಿ ಕೆಲಸ ಮಾಡಿದ್ದಾರೆ. ಅದರ ನಂತರ ಒಂದು ಎನ್ಜಿಒದಲ್ಲಿ, ಬಳಿಕ ಸೆಮಿ ಕಂಡಕ್ಟರ್ ಕಂಪನಿಯಲ್ಲಿ ಕೆಲಸ ಮಾಡಿದ್ದಾರೆ. ಮೂರು ವರ್ಷಗಳ ಕಾಲ ಮಿಜೋರಂನಲ್ಲಿ ಕೆಲಸ ಮಾಡಿದ್ದು ಮಿಜೋವನ್ನ ಕಲ್ತಿದ್ದಾರೆ. ಈಗ ಮಹಾರಾಷ್ಟ್ರದ ಪುಣೆಯಲ್ಲಿ ವಾಸಿಸುತ್ತಿದ್ದಾರೆ. ನಾನೆಲ್ಲೇ ವಾಸ ಮಾಡಿದ್ರೂ ನಾನು ಅಲ್ಲಿನವರನ್ನ ನನ್ನ ಸ್ವಂತದವರು ಅಂತ ಪರಿಗಣಿಸ್ತೇನೆ ಮತ್ತು ನನ್ನ ಸಾಮರ್ಥ್ಯಕ್ಕೆ ತಕ್ಕಂತೆ ಮತ್ತು ಪಕ್ಷದ ನಿರ್ದೇಶನದ ಪ್ರಕಾರ ಕೆಲಸ ಮಾಡೋಕೆ ಸಿದ್ಧ ಎಂದಿದ್ದಾರೆ. ಕಣ್ಣನ್ ಅವರ ಹಾಗೇನೆ ಮುನ್ನೂರ ಎಪ್ಪತ್ತನೇ ವಿಧಿ ರದ್ದಾದ ಸಂದರ್ಭದಲ್ಲೇ ದೇಶದ ಆಗುಹೋಗುಗಳ ಬಗ್ಗೆ ಬಹಳ ವ್ಯಥೆಪಟ್ಟು ಐಎಎಸ್ ಹುದ್ದೆಗೆ ರಾಜೀನಾಮೆ ನೀಡಿದ್ದವರು ಸಸಿಕಾಂತ್ ಸೆಂಥಿಲ್. ಆಗ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯಾಗಿದ್ದ ಸೆಂಥಿಲ್ ಇನ್ನೂ ಇಪ್ಪತ್ತು ವರ್ಷಗಳ ಸೇವಾವಧಿ ಇರುವಾಗಲೇ ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿದ್ರು. ಅಲ್ಲಿಂದ ಸೆಂಥಿಲ್ ಬಿಜೆಪಿ, ಸಂಘ ಪರಿವಾರದ ವಿಭಜನಕಾರಿ ವಿಚಾರಧಾರೆಯ ವಿರುದ್ಧ ಮಾತಾಡ್ತಾ, ಸಂವಿಧಾನದ ಆಶಯಗಳನ್ನ ಪ್ರಚಾರ ಮಾಡ್ತಾ, ಜನರನ್ನ ಸಂಘಟಿಸ್ತಾ ಕರ್ನಾಟಕ ಮಾತ್ರವಲ್ಲ ದೇಶಾದ್ಯಂತ ಓಡಾಡಿದ್ರು. ಕೊನೆಗೆ ಕೋಮುವಾದದ ವಿರುದ್ಧ ಪ್ರಬಲ ಹೋರಾಟ ನಡೆಸ್ತಿರುವ ರಾಹುಲ್ ಗಾಂಧಿಯ ಕೈ ಬಲಪಡಿಸಬೇಕು ಅಂತ ಹೇಳಿ ಕಾಂಗ್ರೆಸ್ ಸೇರಿದ್ರು. ಆ ಹೊತ್ತಲ್ಲಿ ಕಾಂಗ್ರೆಸ್ ಒಳಗಿನ ಇತಿಮಿತಿಗಳ ಬಗ್ಗೆ ಸೆಂಥಿಲ್ ಜೊತೆ ನಿಂತವರಿಗೆ ಭಯ ಇತ್ತಾದ್ರೂ ಕೋಮುವಾದದ ವಿರುದ್ಧದ ಹೋರಾಟಕ್ಕೆ ಇದಕ್ಕಿಂತ ಉತ್ತಮ ವೇದಿಕೆ ಇನ್ನೊಂದಿಲ್ಲ ಅಂತ ಸೆಂಥಿಲ್ ನಂಬಿದ್ರು. ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ಯಾತ್ರೆ ಕರ್ನಾಟಕ ವಿಧಾನಸಭೆ ಚುನಾವಣೆಗಳಲ್ಲಿ ಮಹತ್ವದ ಪಾತ್ರ ವಹಿಸಿದ್ರು. ಲೋಕಸಭೆ ಚುನಾವಣೆಗೂ ಕಾಂಗ್ರೆಸ್ನ ರಾಷ್ಟ್ರೀಯ ವಾರ್ ರೂಮ್ ಮುಖ್ಯಸ್ಥರಾಗಿ ಕೆಲಸ ಮಾಡಿದ್ರು. ಚುನಾವಣೆ ಘೋಷಣೆಯಾದಾಗ ಕಾಂಗ್ರೆಸ್ ಹೈಕಮಾಂಡ್ ತಮಿಳುನಾಡಿನ ತಿರುವಳ್ಳೂರು ಮೀಸಲು ಕ್ಷೇತ್ರಕ್ಕೆ ಸಸಿಕಾಂತ್ ಸೆಂಥಿಲ್ ಅವರೇ ಅಭ್ಯರ್ಥಿ ಅಂತ ಘೋಷಿಸಿಬಿಡ್ತು. ಎರಡೇ ವಾರಗಳ ಪ್ರಚಾರ ಮಾಡಿದ ಸೆಂಥಿಲ್ ಐದು ಲಕ್ಷದ ಎಪ್ಪತ್ತೆರಡು ಸಾವಿರದ ನೂರ ಅರವತ್ತೈದು ಮತಗಳ ಭಾರೀ ಅಂತರದ ಪ್ರಚಂಡ ಗೆಲುವು ಸಾಧಿಸಿದ್ರು. ದೇಶದಲ್ಲಿ ಅತಿ ಹೆಚ್ಚು ಅಂತರದ ಗೆಲುವುಗಳ ಪಟ್ಟಿಯಲ್ಲಿ ಸೆಂಥಿಲ್ ಅವರ ಗೆಲುವು ಕೂಡ ಸ್ಥಾನ ಪಡೀತು. ಕಾರ್ಯಾಂಗದ ಪ್ರತಿಷ್ಠಿತ ಹುದ್ದೆ, ಸ್ಥಾನಮಾನ, ಸವಲತ್ತು ಎಲ್ಲವನ್ನೂ ಬದಿಗೆ ತಳ್ಳಿ ಬೀದಿಗಿಳಿದು ಹೋರಾಡಿದ್ದ ಸೆಂಥಿಲ್ ಜನರ ಆಶೀರ್ವಾದ ಪಡೆದು ಸಂಸತ್ತಿಗೆ ಹೋದ ಪ್ರಯಾಣವೇ ಇವತ್ತಿನ ರಾಜಕೀಯ ಸಂದರ್ಭದಲ್ಲಿ ಮಹತ್ವದ್ದು.
ಈಗ ಆ ದಾರಿಯಲ್ಲಿ ಸಾಗುವ ಸುಳಿವನ್ನು ಕೊಟ್ಟಿರುವ ಕಣ್ಣನ್ ಕಾಂಗ್ರೆಸ್ ಸೇರ್ಪಡೆ ನಿಜಕ್ಕೂ ಕುತೂಹಲಕಾರಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.